ಈ ರೀತಿ ಜನಪದ ಸಾಹಿತ್ಯದಲ್ಲಿ ಅನೇಕ ವಿಧಗಳು ಇದ್ದಾವೆ ಅಂತ ತಿಳ್ಕೊಂಡ್ವಲ್ಲ, ಅದರಲ್ಲಿ ಲಾವಣಿಗಳು ಕೂಡ ಒಂದು ವಿಧ. ಲಾವಣಿಗಳು ಅಂದರೆ ಹೇಗೆ ಅಂದರೆ, ಇವು ಒಂದು ವೀರತನ ಮತ್ತು ಸಾಹಸವನ್ನು ವರ್ಣಿಸ್ತಕ್ಕಂಥವು. ಲಾವಣಿಗಳಿಗೆ ಇನ್ನೊಂದು ಹೆಸರು ವೀರಗೀತೆಗಳು ಅಂತಲೂ ಕೂಡ ಇದೆ, ವೀರಗೀತೆ ಅಂತಲೂ ಕರೀತಾರೆ. ಇದು ಕೂಡ ನಮ್ಮ ಹಿಂದಿನವರು ಬರೀ ಬಾಯಿ ಮಾತಲ್ಲೇ ಅವರು ರಚನೆ ಮಾಡಿರ್ತಕ್ಕಂಥದ್ದಿದು. ಇವು ಕೂಡ ಲಾವಣಿಗಳು. ಇದು ಒಂದು ಘಟನೆಯನ್ನು ಆಧರಿಸಿರುತ್ತೆ. ಲಾವಣಿಗಳಲ್ಲಿ ಒಂದು ಲಾವಣಿ ಅಂದರೆ ಅಲ್ಲಿ ಒಂದು ಘಟನೆಯನ್ನು ಅದು ಒಳಗೊಂಡಿರುತ್ತದೆ ಮತ್ತು ಒಂದು ಕಥನಾತ್ಮಕವಾಗಿದ್ದು ಹಾಡಿನ ರೂಪದಲ್ಲಿ ಒಂದು ಕಟ್ಟಿದ ಕಥೆಯಾಗಿದೆ. ಇಲ್ಲಿ ಲಾವಣಿಗಳು ಅಂದರೆ ಅದನ್ನು ಹೇಳೋ ರೀತಿ ಕೂಡ ಒಂದು ವಿಶಿಷ್ಟವಾದ ರೀತಿ, ಅದನ್ನು ಹಾಡೋ ರಾಗ ಕೂಡ ಒಂದು ವಿಶಿಷ್ಟವಾಗಿರುತ್ತೆ, ತುಂಬ ಚೆನ್ನಾಗಿರ್ತದೆ. ನೀವು ಇತ್ತೀಚಿನ ಹುಡುಗರು ಕೇಳಿಲ್ಲ ಅಂದ್ಕೊಳ್ತೀನಿ ಇವು ಕೂಡ. ಆದರೆ ನಮ್ಮ ಜನಗಳಿಗೆ ನಮ್ಮ ಕನ್ನಡ ನಾಡಿನಲ್ಲಿ ಸಾಕಷ್ಟು ಲಾವಣಿಗಳೆಲ್ಲ ಹಿಂದಿನವರೆಲ್ಲ ಹಾಡ್ತಾಯಿದ್ರು. ಆದರೆ ಅವುಗಳನ್ನೆಲ್ಲ ಸಂಗ್ರಹಿಸಬೇಕು ಅನ್ನೋ ಒಂದು ಮನೋಭಾವ ನಮ್ಮಲ್ಲಿ ತುಂಬ ಕಡಿಮೆ ಇತ್ತು. ಆಗ ಜರ್ಮನಿನ ಒಬ್ಬ ಲೇಖಕ ಅವರು ಪ್ಲೀಟರ್ ಅಂತ, ಅವರು ಕರ್ನಾಟಕಕ್ಕೆ ಬಂದಾಗ ಅವರು ಕರ್ನಾಟಕದಾದ್ಯಂತ ಓಡಾಡಿ ನಮ್ಮ ಜನಪದ ಸಾಹಿತ್ಯವನ್ನು ಕಂಡು ಬೆರಗಾಗ್ತಾರೆ ಅವರು, ಎಷ್ಟು ಯಥೇಚ್ಛವಾದ ಜನಪದ ಸಾಹಿತ್ಯ ಇಲ್ಲಿದೆ ಅಂಥೇಳಿ. ಅದರಲ್ಲೂ ವಿಶೇಷವಾಗಿ ಲಾವಣಿಗಳ ಬಗ್ಗೆ ಅವರು ಆಸಕ್ತಿಯನ್ನು ಹೊಂದಿ ಅವರು 5 ಲಾವಣಿಗಳನ್ನು ಸಂಗ್ರಹ ಮಾಡ್ತಾರೆ. ನೋಡಿ, ಬೇರೆ ದೇಶದವರು ಅವರು ಬಂದು 5 ಇಲ್ಲ ಅಂದರೆ ಈಗ ಯಾರೋ ಒಬ್ಬರು ಹೇಳ್ತಿರ್ತಾರೆ ಆ ಲಾವಣಿನ, ಅವ್ರೇನಾದರೂ ಸತ್ತೋದ್ರು ಅಂದರೆ ಅವ್ರ ಜೊತೆಗೆ ಅದು ಸಾಹಿತ್ಯನೂ ಕೂಡ ಹೊರಟೋಗುತ್ತೆ. ಅದನ್ನು ನಾವು ಸಂಗ್ರಹಿಸಿಡೋದು ನಮ್ಮ ಜವಾಬ್ದಾರಿ ಆಗಿದೆ. ಅವರು ಪ್ಲೀಟರ್ ಅನ್ನೋರು ಏನು ಮಾಡ್ತಾರೆ, 5 ಲಾವಣಿಗಳನ್ನ ಸಂಗ್ರಹ ಮಾಡ್ತಾರೆ. ಅದರಲ್ಲಿ ಕಿತ್ತೂರು ಚೆನ್ನಮ್ಮನ ಲಾವಣಿ ಮತ್ತು ಸಂಗ್ಯಾ ಬಾಳ್ಯ ಅಂತ, ಸಂಗೊಳ್ಳಿ ರಾಯಣ್ಣ ಮತ್ತು ಹಲಗಲಿ ಬೇಡರು ಅಂತ.